ಒಂದು ಹಳ್ಳಿ, ಒಂದು ಹಸು ಹಾಗೂ ಒಂದು ಕಂದ. ಅವಳ ಹೆಸರು ಗೌರಿ. ಮನೆಯೆಲ್ಲರ ಪ್ರಿಯ, ಮಕ್ಕಳ ಆಟದ ಗೆಳತಿ, ಪ್ರೀತಿಯಿಂದ ಹಾಲು ನೀಡುವ ಜೀವ. ಒಂದು ದಿನ ಭೀಕರ ಮಳೆ ಬಂದು ಮನೆ ಕುಸಿಯಿತು. ಮಗು ಒಳಗೆ ಸಿಕ್ಕಿಹಾಕಿಕೊಂಡಿತ್ತು. ಎಲ್ಲೆಲ್ಲೋ ಓಡಿದ ಜನರ ಮಧ್ಯೆ ಗೌರಿ ಮಾತ್ರ ಧೈರ್ಯವಿಟ್ಟು ಓಡಿದಳು. ಅವಳು ಮಗುವನ್ನು ಕತ್ತುಕೊಂಡು ಎಳೆಯುತ್ತಿದ್ದಳು. ಮನೆಯ ಮಣ್ಣು ಕುಸಿಯುವ ಮೊದಲೇ ಜೀವ ಉಳಿಸಿತು. ಇವತ್ತು ಅವಳ ಫೋಟೋ ಪತ್ರಿಕೆಯಲ್ಲಿ. ಮನೆ ಮುಂದೆ ದೇವತೆಯಂತೆ ಪೂಜೆ. ಅದು ಹಸುವಲ್ಲ, ಅದು ಮಮತೆಯ ಚಿಹ್ನೆ. ಅದು ಗೌರಿ.